ಕೆಲವೊಂದು ಕುತೂಹಲಕಾರಿ ಪ್ರಶ್ನೆಗಳನ್ನು ನೋಡುವ. ಮೊದಲನೇದಾಗಿ, ವಿಶ್ವದ ಅತಿ ಚಿಕ್ಕ ಹಕ್ಕಿ ಯಾವುದು? ಇದಕ್ಕೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಇಲ್ಲಿ ಚಿತ್ರ ಕಾಣ್ತಿದೆಯಲ್ಲ, ಸೊ ಇದಕ್ಕೆ ಉತ್ತರ ಹಮ್ಮಿಂಗ್ ಬರ್ಡ್. ಇದು ಕೇವಲ ಐದು ಪಾಯಿಂಟ್ ಐದು ಸೆಂಟಿಮೀಟರ್ಸ್ನಷ್ಟು ಉದ್ದವಿರುತ್ತದೆ. ಇನ್ನು ಪ್ರಶ್ನೆ ಎರಡು, ಸೂರ್ಯನಿಗೆ ಹತ್ತಿರದ ಗ್ರಹ ಯಾವುದು? ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದಕ್ಕೆ ಉತ್ತರ ಬುಧ ಅಥವಾ ಮರ್ಕ್ಯೂರಿ ಅಂತ ಹೇಳ್ತಾರೆ. ಸೊ ಇದು ಇದರ ಸರಿಯಾದ ಉತ್ತರ. ಇನ್ನು ಮೂರನೇದಾಗಿ, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ನೋಡಿ, ಇಲ್ಲಿ ಇಮೋಜಿ ಇದೆ, ನಿಮ್ಗೆ ನಿಮ್ಗೆ ಗೊತ್ತಾಗಿರ್ಬೋದು ಉತ್ತರ. ಸೊ ಉತ್ತರ ಹುಲಿ. ಇದು ಬಹುತೇಕ ಹೆಚ್ಚಿನ ಮಂದಿಗೆ ಗೊತ್ತಿರ್ತದೆ. ಸೊ ಇದು ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ಸೊ ನಾಲ್ಕು, ಭಾರತದ ರಾಷ್ಟ್ರೀಯ ಜಲಚರ ಯಾವುದು? ಸೊ ಇದಕ್ಕೆ ಉತ್ತರ ಗಂಗಾ ನದಿಯ ಡಾಲ್ಫಿನ್. ಭಾರತದ ರಾಷ್ಟ್ರೀಯ ಜಲಚರ ಗಂಗಾ ನದಿಯ ಡಾಲ್ಫಿನ್. ಮುಂದಿನ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ಎಲುಬುಗಳ ಸಂಖ್ಯೆ ಎಷ್ಟು? ಇದಕ್ಕೆ ಉತ್ತರ ಇನ್ನೂರ ಆರು. ಇನ್ನು ಮುಂದಿನ ಪ್ರಶ್ನೆಯ ಕಡೆ ಹೋಗುವ. ಸೊ ಮುಂದಿನ ಪ್ರಶ್ನೆ ನೋಡುವ. ಇಲ್ಲಿ ಪ್ರಶ್ನೆ ಐದು, ಕಂಪ್ಯೂಟರ್ನ ತಂದೆ ಎಂದು ಯಾರನ್ನು ಕರೆಯುತ್ತಾರೆ? ಸೊ ಇದಕ್ಕೆ ಉತ್ತರ ಚಾರ್ಲ್ಸ್ ಬ್ಯಾಬೇಜ್. ಸೊ ಇವರನ್ನು ಕಂಪ್ಯೂಟರ್ನ ಪಿತಾಮಹ ಎಂದು ಕರೆಯುತ್ತಾರೆ. ಆರು, ಪ್ರಶ್ನೆ ಆರು, ಸಿಲಿಕಾನ್ ವ್ಯಾಲಿ ಎಂದರೇನು? ಅದಕ್ಕೆ ಉತ್ತರ ಅಮೆರಿಕದಲ್ಲಿ ಇರುವ ಒಂದು ಪ್ರಸಿದ್ಧ ತಂತ್ರಜ್ಞಾನ ಕಂಪನಿಗಳ ಕೇಂದ್ರ. ಪ್ರಶ್ನೆ ಏಳು, ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು? ಅದಕ್ಕೆ ಉತ್ತರ ಚಂದ್ರ. ಇನ್ನು ಮುಂದಿನ ಪ್ರಶ್ನೆಯ ಕಡೆ ಹೋಗುವ. ವಿಶ್ವದ ಅತಿ ಎತ್ತರದ ಮರ ಯಾವುದು? ಇದಕ್ಕುತ್ತರ ರೆಡ್ವುಡ್ ಮರ ಅಥವಾ ಸೀಕೋಯ. ಸುಮಾರು ಎರಡು ಸಾವಿರ ವರ್ಷಗಳವರೆಗೆ ಇವು ಬದುಕಿರುತ್ತವೆ. ಇನ್ನು ಪ್ರಶ್ನೆ ಹತ್ತು, ವಿಶ್ವದ ಅತಿ ದೊಡ್ಡ ಮಹಾಸಾಗರ ಯಾವುದು? ಇದಕ್ಕುತ್ತರ ಪೆಸಿಫಿಕ್ ಮಹಾಸಾಗರ ಅಥವಾ ಪೆಸಿಫಿಕ್ ಸಾಗರ ಅಂತ ಕೂಡ ಕರೆಯುತ್ತಾರೆ. ಧನ್ಯವಾದಗಳು.